ಅವಘಡವೊಂದರಲ್ಲಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ Mamatha Banerjee ಅವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ TMC ಮೂಲಗಳು ತಿಳಿಸಿವೆ. ಅವರನ್ನ ಕೋಲ್ಕತ್ತಾದ ಎಸ್ಎಸ್ಕೆಎಂ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಅಂತ ಮಾಹಿತಿ ನೀಡಲಾಗಿದೆ. Mamatha Banerjee ಅವರು ದಕ್ಷಿಣ ಕೋಲ್ಕತ್ತಾದ ಕಾಳಿಘಾಟ್ನದಲ್ಲಿರೋ ತಮ್ಮ ನಿವಾಸದಲ್ಲಿ ಜಾರಿ ಬಿದ್ರು. ಇದರಿಂದ ಅವರ ಹಣೆಗೆ ಗಂಭೀರ ಗಾಯವಾಗಿದೆ. ದಕ್ಷಿಣ ಕೋಲ್ಕತ್ತಾದ ಬಾಲಿಗಂಜ್ನಲ್ಲಿ ಕಾರ್ಯಕ್ರಮವೊಂದರಲ್ಲಿ ಪಾಲ್ಗೊಂಡು ವಾಪಸ್ ಹೋದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ ಅಂತ ತಿಳಿಸಲಾಗಿದೆ. Mamatha Banerjee ಅವರು ಗಾಯಗೊಂಡಿರೋ ಸುದ್ದಿಯನ್ನ TMC ಎಕ್ಸ್ನಲ್ಲಿ ಶೇರ್ ಮಾಡಿದೆ. ಹಾಗೆ Mamatha Banerjee ಅವರ ಹಣೆಯಿಂದ ರಕ್ತ ಸುರಿಯೋ ಫೋಟೋವನ್ನು ಕೂಡ ಅಪ್ಲೋಡ್ ಮಾಡಿದೆ. ನಮ್ಮ ಅಧ್ಯಕ್ಷರಾದ Mamatha Banerjee ಅವರಿಗೆ ಗಂಭೀರ ಗಾಯವಾಗಿದೆ, ನೀವು ಅವರಿಗಾಗಿ ಪ್ರಾರ್ಥಿಸಿ ಅಂತ ಬರೆದುಕೊಂಡಿದೆ. ಹೀಗಾಗಿ ಅವರು ಶೀಘ್ರ ಗುಣಮುಖರಾಗ್ಲಿ ಅಂತ ರಾಜಕೀಯ ಸೇರಿದ ಹಾಗೆ ಅನೇಕ ಕ್ಷೇತ್ರದ ಗಣ್ಯರು ಕೂಡ ಹಾರೈಸ್ತಾ ಇದ್ದಾರೆ. narendra modi, ಮಲ್ಲಿಕಾರ್ಜುನ Kharge ಮುಂತಾದವರು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಶೀಘ್ರ ಚೇತರಿಕೆಗೆ ಪ್ರಾರ್ಥನೆ ಮಾಡಿರುವುದಾಗಿ ಬರೆದುಕೊಂಡಿದ್ದಾರೆ. ಮಮತಾ ದೀದಿಯವರು ಶೀಘ್ರ ಗುಣಮುಖರಾಗ್ಲಿ, ಹಾಗೆ ಉತ್ತಮ ಆರೋಗ್ಯಕ್ಕಾಗಿ ಪ್ರಾರ್ಥಿಸ್ತೀನಿ ಅಂತ ಪ್ರಧಾನಿ ಮೋದಿ ಬರೆದುಕೊಂಡಿದ್ದಾರೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮತ್ತು ಎಐಟಿಎಂಸಿ ಸಂಸ್ಥಾಪಕ ಅಧ್ಯಕ್ಷರಿಗೆ ನಾನು ಉತ್ತಮ ಆರೋಗ್ಯ ಮತ್ತು ಸಂಪೂರ್ಣ ಚೇತರಿಕೆಯನ್ನು ಬಯಸ್ತೀನಿ ಅಂತ ಮಲ್ಲಿಕಾರ್ಜುನ Kharge ಅವರು ಕೂಡ ಬರೆದುಕೊಂಡಿದ್ದಾರೆ.